ತಮ್ಮ ನೋಡ್ರಿ ಒಣಗೋಗವ್ನೆ. Hi friends,
like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
hi, welcome back to my YouTube channel at Sush_Akshay. ನಾನು 4 ಡೇಸಿಂದ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ನನ್ನ ಮೈದ್ನನ ಮದುವೆ ಇತ್ತು. ಸೊ ಅದರಲ್ಲಿ ನಾನು ಬ್ಯುಸಿ ಇದ್ದೆ. ಇವತ್ತು ಮದುವೆ ಮುಗೀತು. ಮದುವೆ ಮುಗಿಸ್ಕೊಂಡು ನಾನು ನನ್ನ ಫೇವ್ರೆಟ್ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಸೊ ನನ್ನ ಫೇವ್ರೆಟ್ ಪ್ಲೇಸ್ ಯಾವುದು, ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ನಾನು ಮತ್ತೆ ನಮ್ಮ ಯಜಮಾನ್ರು ಹೋಗ್ತಾ ಇದ್ದೀವಿ, ಆನ್ the way ಇದ್ದೀವಿ ಈಗ. ಬನ್ನಿ, ಏನಕ್ಕೆ ಹೋಗ್ತಾ ಇದ್ದೀನಿ ಮತ್ತೆ ಯಾರ್ಯಾರು ಹೋಗ್ತಾ ಇದ್ದೀವಿ, ಅಲ್ಲಿ ಯಾರ್ಯಾರು ಸಿಗ್ತಾರೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಇನ್ನೇನು ಸ್ವಲ್ಪ ದೂರ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ವೆದರ್. ನಂಗೆ ಈ ಥರ ವೆದರ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಈ ಊರಿಗೆ ಜಾಸ್ತಿ ಹೋಗೋದು. ತುಂಬ ದಿನ ಆದ್ಮೇಲೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವರು ಗಾಡಿ ಓಡಿಸೋದು ಬಿಟ್ರೆ ಏನೂ ಗೊತ್ತಿಲ್ಲ, ಸುಮ್ಮನೆ ಸುಮ್ಮನೆ ಇರ್ತಾರೆ, ಮಾತಾಡೋದು ಇಲ್ಲ. ಹೋಗ್ಲಿ ಅಟ್ಲೀಸ್ಟ್ ಕಾಮಿಡಿ ಆದ್ರೂ ಮಾಡ್ರಿ ಅಂದ್ರೆ ಅದು ಇಲ್ಲ. ಸಾಂಗ್ ಚೆನ್ನಾಗ್ ಆಡ್ತಾರೆ, ಅದನ್ನೂ ಆಡಲ್ಲ. ಒಂದ್ ಸಾಂಗ್ ಹೇಳ್ರಿ.
ಗಾಡಿ ಹೊಡಿಬೇಕಾದ್ರೆ ಕಾಮಿಡಿ ಮಾಡು ಅಂತ ನಿಮಗೆಲ್ಲ ಯಾರು ಹೇಳ್ಕೊಟ್ಟಿದ್ದು?
ನಾನ್ ಹೇಳ್ತಿಲ್ವಾ,
ನೀನ್ ಹೇಳ್ತೀಯ ಅಂತ ಕೇಳ್ಬೇಕಾ?
ಕೇಳ್ಬೇಕು.
ಯಾರು ಹೇಳಿದ್ದು ಇದು?
ನೋಡಿ ಫ್ರೆಂಡ್ಸ್, ಒಂದು ಮಾತ್ ಕೂಡ ಆಡಲ್ಲ. ಕಾರ್ ಸ್ಟಾರ್ಟ್ ಮಾಡ್ದಾಗಿಂದ ಪ್ಲೇಸ್ ಬರೋವರ್ಗುನು ಸುಮ್ನೆ ಓಡಿಸ್ತಾನೇ ಇರ್ತಾರೆ. ನಾನೊಬ್ಳೆ ಮಾತಾಡಿ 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 ಗಂಟ್ಲೆಲ್ಲ ಒಣಗೋಗ್ಬಿಡ್ಬೇಕು. ಆಮೇಲೆ ಇವ್ರು ಮಾತಾಡಲ್ವಲ್ಲ ಅಂತ ನಿದ್ದೆ ಮಾಡ್ಬಿಡ್ತೀನಿ. ಆಮೇಲೆ ಚೆನ್ನಾಗಿ ನಿದ್ದೆ ಮಾಡ್ತೀಯಾ ಅಂತ ನನಗೆ ಹೇಳ್ತಾರೆ.
ಎಲ್ಲ ಡೌಗಳು ಮಲ್ಕೊಬೇಕು ಅಂತ ಹೇಳಕ್ ಇವೆಲ್ಲ ನೆಪ ಆಡ್ತಿರೋದು. ಈಗ ನಿದ್ದೆ ಬರ್ತೈತೆ ಅಂತ ಹೇಳು. ನೋಡು ಶಾಂತಿ ಸಾಗರ
ಹಿಂಗೆ ಶಾಂತಿ ಸಾಗರದಲ್ಲಿ ನೀರೇ ಇಲ್ಲ,
ಅಷ್ಟೊಂದೈತಲ್ಲ,
ಅಷ್ಟ್ ಕಡಿಮೆ ಆಗೈತೆ ಮುಂಚೆ.
ತೋರಿಸಲ್ ಜನಕ್ಕೆ.
ಇಲ್ಲ, ಅಲ್ಲಿ ಮುಂದೆ ಇನ್ನೊಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿ ತೋರಿಸ್ತೀನಿ.
ಇದೇನ್ ಮತ್ತೆ?
ಇದು ಬಟ್ ಇದು ತುಂಬಾ ದೂರದಿಂದಾನು ಕಾಣುತ್ತೆ ಈ ನದಿ, ನದಿ ಅಲ್ಲ ಕೆರೆ ಅಲ್ಲ. ಚೆನ್ನಾಗಿದೆ ಒಂಥರ ಗ್ರೀನರಿ. ಮಳೆಗಾಲದಲ್ಲಿ ಇನ್ನೂ ಸಖತ್ತಾಗಿರುತ್ತೆ ಈ ಪ್ಲೇಸ್. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ. ತುಂಬಾ ಬರ್ತಾ ಇದ್ದೆ, ತುಂಬಾ ಸಲ ಇಲ್ಲೇ ಇದ್ದು ಇದ್ದು ಹೋಗಿದ್ದೀನಿ. ಮದ್ವೆ ಆದ್ಮೇಲಿಂದ ಬಂದಿಲ್ಲ, ಒಂದ್ಸಲ ಏನೋ ಬಂದಿದ್ದೆ ಅಷ್ಟೇ. ಇವತ್ತು ಹೋಗ್ತಾ ಇದ್ದೀನಿ. ಬನ್ನಿ, ಹೇಗಿದೆ ನಾನು ಹೋಗೋ ಪ್ಲೇಸ್ ಅಂತ ಅಲ್ವೇನ್ರಿ?
ಅದೇ ಅದೇ
ನಿಮ್ ಮುಖ ಬ್ಲ್ಯಾಕ್ ಬರ್ತೈತೆ.
ನನ್ ಮುಖನೇ ಬ್ಲ್ಯಾಕ್ ಬರೆಸ್ತೀಯ? How dare you?
ನೋಡ್ರಿ, ನಾನು ಆಕ್ಚುಲಿ ನಿಮ್ಗಿಂತ ಚೂರು ಡಲ್ ಇದೀನಿ ಕಲರಲ್ಲಿ ಅಷ್ಟೇ.
ಇದು ಹಿಂಗೆ ಒಳಗೆ ಹೋಗೋದು. ಹಿಂಗೆ ಒಳಗೆ ಹೋಗೋದು.
ನೋಡಿ ಫ್ರೆಂಡ್ಸ್, ನೋಡಿ ಎಷ್ಟು ನೀರಿದೆ. ಶಾಂತಿ ಸಾಗರ ಇದು. ಬಟ್ ಫುಲ್ ತೋರಿಸ್ತೀನಿ ಇರಿ, ಮುಂದೆ ಇದೆ. ಸೊ ನಮಗೋಸ್ಕರ ಒಬ್ರು ಕಾಯ್ತಾ ಇದ್ದಾರೆ, ಒಬ್ರಲ್ಲ ನಾಲ್ಕು ಜನ ಕಾಯ್ತಾ ಇದ್ದಾರೆ. ಅವ್ರು ಯಾರು ಬನ್ನಿ ತೋರಿಸ್ತೀನಿ ಈಗ. ಇನ್ನೇನು ಬಂದ್ವಿ. ನೋಡಿರ್ತೀರಾ ಕೆಲವರು ಈ ಪ್ಲೇಸ್ನ, ಶಾಂತಿ ಸಾಗರ ಅಂತ, ದಾವಣಗೆರೆ ಡಿಸ್ಟಿಕ್. ನಮ್ದು ಇಲ್ಲೇನೆ ಇರೋದು, ನಾನು ಹೋಗೋ ಊರು ಕೂಡ ಇದ್ರ ಮೇಲೇನೆ ಹೋಗೋದು. ಏನ್ ಬಂದ್ವಿ, ಬಂದ್ವಾ? ಇಲ್ಲ ಅಲ್ಲ. ನೋಡಿ ಅಲ್ಲಿ ಕಾಯ್ತಿದ್ದಾರೆ ಅಪ್ಪ ಅಮ್ಮ, ಎಲ್ಲಿದ್ದಾರೆ ಏನು ಅಂತ. ನಮ್ಮಪ್ಪ ಫೋನ್ ಮಾಡ್ತವ್ರೆ ಅನ್ಸುತ್ತೆ, ಇಲ್ಲೇ ಎಲ್ಲೋ ಇರ್ಬೇಕು. ಓ ಅಲ್ಲಿ ಮುಂದೆ ಓಮಿನಿ ನಿಲ್ಸ್ಕೊಂಡವ್ರು ನೋಡ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್. ಶಾಂತಿ ಸಾಗರ ಅಂದ್ರೆ ಸೂಳೆಕೆರೆ. ಇಲ್ಲಿಂದ ನಾವು ಹೋಗ್ಬೇಕು, 12 ಕಿಲೋಮೀಟರ್ ಅನ್ಸುತ್ತೆ. ಬೋರ್ಡೇ ತೆಗ್ದಾಕ್ಬಿಟ್ಟವ್ರು, ಇಲ್ಲೊಂದು ಬೋರ್ಡ್ ಇತ್ತು ನೋಡಿ. ಇದು ಸೇತುವೆ ತುಂಬಾ ಚೆನ್ನಾಗಿದೆ. ನಾನಂತೂ ತುಂಬಾ ಸಲ ಬಂದ್ಬಿಟ್ಟಿದೀನಿ. ತುಂಬಾ ನನ್ಗೆ ಇಷ್ಟವಾದ ಪ್ಲೇಸ್ ಇದು. ಇರಿ, ತೋರಿಸ್ತೀನಿ. ವಾಳ್ಳು ಜಾವ. ಓ ಮೇಲ್ಗಡೆ ಓಡಾಡ್ತವ್ರೆ, ನೀರೇನಾದ್ರೂ ಬಿಟ್ಟಿದಾರ ಏನೋ. ಇಲ್ಲಿ ಮೇಲ್ ಕಾಣಿಸ್ತಿದ್ಯಲ್ಲ, ಸೊ ನಾನು ತುಂಬಾ ಸಲ ಹೋಗಿದ್ದೀನಿ. ವ್ಯೂ ಪಾಯಿಂಟ್ ಸಖತ್ತಾಗಿ ಬರುತ್ತೆ, ಚೆನ್ನಾಗಿದೆ ಅದು. ನಂಗೊಂಥರ ಈ ಊರು ಸಿಕ್ಕಾಪಟ್ಟೆ ಇಷ್ಟ. ತುಂಬಾ ದಿನ ಇದ್ದೇ ಇಲ್ಲ, ಹಾಗಾಗಿ ಯಾರ ಮನೇಲಿ ಇದ್ದೆ ಅಂತಾನು ಹೇಳ್ತೀನಿ ಬನ್ನಿ, ತೋರಿಸ್ಬಿಟ್ಟು ಹೇಳ್ತೀನಿ ಅಲ್ವೇನ್ರಿ. ಫುಲ್ ಸುತ್ತ ಗ್ರೀನರಿ, ಮೇಲ್ಗಡೆ ವ್ಯೂ ಪಾಯಿಂಟ್ ಅಲ್ಲಿ ನಿಂತ್ಕೊಂಡ್ರೆ ಫುಲ್ ಸುತ್ತ ಗ್ರೀನರಿಲಿ ಅಷ್ಟು ಚೆನ್ನಾಗಿರುತ್ತೆ. ಏನಿದು? ಓ ದೇವ್ ಇತ್ತನೋಸ್ಗೆ ಒಂಚಾವಲೆತ್ತೆ.
ನೋಡ್ರಿ, ನಮ್ ಕಾರ್ಕ್ಕಿಂತ ಓಮಿನಿನೇ ಮುಂದೋಗ್ತೈತ್. ನಮ್ಮಪ್ಪ ನನ್ನನ್ ಬಿಟ್ಟು ಹೋಗ್ತೈತ್ ನೋಡ್ರಿ ಅಲ್ಲಿ. ಇನ್ನೇನ್ ಬಂದ್ವಿ, ಇನ್ನೊಂದ್ ಕಿಲೋಮೀಟರ್ ಇದೆ. ಈ ಊರಿಗೆ ಬಂದ್ರೆ ಏನೇನೋ ಒಂಥರ, ನಾವು ಚಿಕ್ಕ ಹುಡುಗಿ ಇದ್ದಾಗ ಬರ್ತಿದ್ನಲ್ಲ, ಅದೆಲ್ಲ ನೆನಪಾಗುತ್ತೆ. ಪ್ರತಿ ಸಲನೂ ಅಷ್ಟೇ. ಈ ತರ ಪ್ಲೇಸ್ ಬಸ್ಸಲ್ಲಿ ಹೋಗ್ತಾ ಇದ್ವಲ್ಲ, ಬಸ್ಸಲ್ಲಿ ಹೋಗ್ಬೇಕಾದ್ರೆ ಎಲ್ಲ ನೋಡ್ಕೊಂಡು ಬರ್ಬೇಕಾದ್ರೆ ಒಂಥರ ಖುಷಿಯಿಂದ ಬರ್ತಿದ್ವಿ, ವಾಪಸ್ ಹೋಗ್ಬೇಕಾದ್ರೆ ಒಂಥರ ಬೇಜಾರಲ್ಲಿ ಹೋಗೋದು. ಹೋಲ್ಡ್ ಆನ್, ಹೋಲ್ಡ್ ಆನ್, ರುಕೋ ಜರಾ, ಸಬರ್ ಗುರು. ಚಾನಲಲ್ಲಿ ನೀರು ಬಿಟ್ಟವ್ರ? ಹ್ಞೂ, ಇಲ್ಲೂ ಐತೆ ನೀರು. ನಾವ್ ಈ ಚಿಕ್ಕ ಚಾನಲಲ್ಲಿ ಬರ್ತಿದ್ವಿ ರೀ. ಮತ್ತೆ ಇಲ್ಲೇ ಒಂದು ದೊಡ್ಡ ಚಾನಲ್ ಐತೆ, ಇಲ್ಲೇ ಐತಲ್ಲ ದೊಡ್ಡ ಚಾನಲ್ ಅದು. ಇವರೆಲ್ಲ ಈಗ ಜಾತ್ರೆಗೆ ಹೋಗ್ತಿರೋದು. ಸೊ ನಾವು ಹೋಗ್ತಾ ಇರೋದು ನಮ್ಮ ಅತ್ತೆ ಊರ್ ಜಾತ್ರೆಗೆ. ಸಿಕ್ಕಾಪಟ್ಟೆ ಚೆನ್ನಾಗಿ ನಡೆಯುತ್ತೆ. ಎಲ್ಲಿ ಓಮಿನಿ ಕಾಣಿಸ್ತಿದ್ಯಾ? ಓ, ಮುಂದೋಗಿದೆ ಅಲ್ಲ. ಬಂದ್ವಿ ಬಂದ್ವಿ ಬಂದ್ವಿ, ಫೈನಲಿ ಇನ್ನೇನು ಬಂದ್ವಿ ಬಂದ್ವಿ. ಕಾರ್ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬರ್ರಿ.
ಯಾಕಣ ಯಾಕಣ?
ನಿಮ್ಗೇನಾಯ್ತು? ಇಷ್ಟೊಂದು ಚೆನ್ನಾಗೇ ಇದ್ರಲ್ಲ.
ಅವಣ್ಣ ಅಡ್ಡ ಬಂದ.
ದೇವಸ್ಥಾನ ಆಗೈತೆ ಸಾಧು, ನೋಡೇ ಇಲ್ಲ ನಾನು, ಬಂದೇ ಇಲ್ಲ. ಅವತ್ತೊಂದ್ಸಲ ಬಂದ್ವಿ, ಸರ್ಪ್ರೈಸ್ ಕೊಟ್ಟು ಹೋದ್ವಿ ಅಷ್ಟೇ. ಅದಾದ್ಮೇಲೆ ಬಂದೇ ಇಲ್ಲ ಅಲ್ಲ. ಮದ್ವೆ ಆಗೋಕ್ಕೂ ಮುಂಚೆ ತುಂಬಾ ಇರ್ತಿದ್ದೆ ಇಲ್ಲಿ, ಮದ್ವೆ ಆದ್ಮೇಲೆ ಇಲ್ವೇ ಇಲ್ಲ.
ಯಾರು ಕರ್ಕೊಂಬಂದ್ರಮ್ಮ ನನ್ನ?
ಇದೇ ರೋಡು ಕಣ್ರಿ, ಆ ಕಡೆ ಮೂರ್ ರೋಡ್ ಇದೆ ಇಲ್ಲಿ ಹೋಗಕ್ಕೆ. ಇದೊಂದು, ಅಲ್ಲೊಂದೆರಡು, ಲಾಸ್ಟ್ ಒಂದ್ ರೋಡ್ ಐತೆ ಮಿಡಲ್ ಅಲ್ಲೆಲ್ಲ ಲಾಸ್ಟ್ ಅಲ್ಲಿ. ಎಷ್ಟೊಂದ್ ರೋಡ್ ಇದಾವೆ, ಹೆಂಗ್ ಹೋದ್ರು ಬೆಟ್ಟಕ್ಕೆ ಹೋಗ್ಬೋದು ಬರ್ರಿ. ಬೆಟ್ಟದ ಮೇಲೆ ಇರೋದು ಮನೆ. ಬರ್ತಾ ಇರಿ.
ಇದ್ಯಾರ ಮೇನ್ ಬೆಟ್ಟ, ರಶ್ ಇರುತ್ತೆ.
ಹ್ಞೂ, ಅಲ್ಲಿ ಮುಂದೆ ಹೋಗಿ ಅಲ್ಲಿ ನಿಲ್ಸವ್ ನೋಡ್ರಿ, ನಿಧಾನಕ್ಕೆ ಹೋಗ್ರಿ.
ಮತ್ತೆ
ಓಹ್, ಫೈನಲಿ ಬೆಟ್ಟ ಹತ್ತಿತ್ತು ಕಾರು. ಅಯ್ಯಕ್ಕ, ಇವಾಗ ಕಾರು ಇಸು ಬರ್ಲತ್ತು. ಫ್ರೆಂಡ್ಸ್, ನನ್ನ ತಮ್ಮ ನೋಡ್ರಿ, ಒಣಗೋಗವ್ನೆ.
ತಮ್ಮ ಹೆಂಡತಿ ತೋರ್ಸು.
ತಮ್ಮನ ಹೆಂಡ್ತಿ ನೋಡ್ರಿ.
ಏ ಮಾಯ ಅಂತ ಮಗ.
ಹಾಯ್.
दुकान नहीं आ दुकान नहीं कौन सी.
ಆಂಟಿ, ಚೆನ್ನಾಗಿದ್ದೀರಾ? ಓ, ಚೆನ್ನಾಗಿದ್ದೀನಿ.
ಚಲ ಅಂತ.
మా ಅಮ್ಮ ಅಲ್ನೈತ್
ಕಶಾಲ.
ಲಗ್ನಾಲ್ ಜವನಿ ಅವ್ನು ಸುಸ್ತಲೇತು.
ಓಯ್ ಮಾಮ ಬಿ ಎಲ್ಲೈತ?
ಮಾತಾಡಕರ ಅವನು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hi Thank you so.
ಯಾರು ಮಾಡ್ಬೇಡ್ರಿ ಡಬ್ಬ.
ಜಾತ್ರೆಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್ ಇವಾಗ. ಇವರೆಲ್ಲ ಯಾರು ಅಂತ ಗೊತ್ತಿರ್ಬೇಕಲ್ಲ.
ಹಾಯ್, ನಾವೆಲ್ಲ ಹಳೆ ಫ್ರೆಂಡ್ಸ್. ರಜನಿಕಾಂತ್. ಏಯ್ ಪಾಪ ಕ್ಲೀನ್ ಯಾಕೆ ಜಾತ್ರೆ ಯಾವತ್ತು ಹೋಗ್ತಾರೆ? तू वॉइस जोरम बोला तो और तुम देखते हो तू देरेंगे दोनों देखते हो.
ಅಷ್ಟು ಫುಲ್ ಮೇಲ್ ಹತ್ಬೇಕು ಫ್ರೆಂಡ್ಸ್. ಬನ್ನಿ ನೋಡೋಣ, ಹತ್ತೋಣ. ಬರ್ರಪ್ಪ ಬರ್ರಿ. ನಿನ್ನೆ ಸಮ್ಮರ್ ಇದೆ. ಎಲ್ಲಿ ಮಿಕ್ಕವರೆಲ್ಲ ಎಲ್ಲೋದ್ರು?
ಮುಂದೆ ಇದಾರಲ್ಲ. ಎಲ್ಲ ಮುಂದೋದ್ರು.
ಯಪ್ಪ, ಸಾಕಾಯ್ತು ಫ್ರೆಂಡ್ಸ್.
ಅಮ್ಮ, ಆಡೋ ಸಾಮಾನು.
ಹತ್ತಿ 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 ನೋಡ್ರಿ ಇಲ್ಲಿ ಅಲ್ಲಿಂದ ಬಂದಿರೋದು.
ನೀನ್ ಆಡೋ ಸಾಮಾನು.
ಕೇವಲ 50,000 60,000 कार वीडियो कर देते को ऐसा करेंगे.
ಓ, ನೋಡ್ರಿ ಎಷ್ಟು ಚೆನ್ನಾಗಿ ಕಾಣುತ್ತೆ ವ್ಯೂ ಪಾಯಿಂಟ್.
जा गेलो. ಬಾಳೆಹಣ್ಣು ಗೇಲು.
ಈ ಜಾತ್ರೆ ಹೆಂಗ?
ದೇವ್ರ ಬೇರೆ ಅನ್ನಿಸ್ತು.
ಬೆಟ್ಟದ ಮೇಲೆ ದೇವಸ್ಥಾನ ಇರೋದು. ಅಲ್ಲಿಂದ ಇದು ವ್ಯೂ ಪಾಯಿಂಟ್ ನೋಡಿದ್ರೆ ಸಖತ್ತಾಗಿ ಕಾಣುತ್ತೆ. ನಾನು ಇಲ್ಲಿಗೆ ಬಂದಿರೋದು ಜಾತ್ರೆ ಇದೆ ಅಂತ. ಪ್ರತಿ ವರ್ಷವೂ ಬರ್ತೀನಿ ಈ ಜಾತ್ರೆಗೆ, ಯಾವ ವರ್ಷ ಕೂಡ ಮಿಸ್ ಮಾಡಿಲ್ಲ. ಹಾಗಾಗಿ ಈ ವರ್ಷ ಕೂಡ ಬೇಗ ಮದುವೆ ಮುಗಿಸ್ಕೊಂಡು ಈ ಜಾತ್ರೆಗೆ ಬಂದಿರೋದು ನಾನು. ಇಲ್ಲಿ ನಮ್ಮ ಅತ್ತೆ ಇರೋದು, ಸೊ ಅವ್ರ ಮನೆಗೆ ಬಂದಿದ್ದೀನಿ.
ನಾನು ಯಾವ ಊರು ಜಾತ್ರೆ ಮಿಸ್ ಮಾಡಿದ್ರು ಈ ಊರು ಜಾತ್ರೆ ಅಂತೂ ಮಿಸ್ ಮಾಡಲ್ಲ. ಅದೊಂಥರ ಅಟ್ಯಾಚ್ಮೆಂಟ್ ಆಗಿಬಿಟ್ಟಿದೆ. ಚಿಕ್ಕ ವಯಸ್ಸಿಂದನೂ ಬರ್ತಿದ್ದೀನಲ್ಲ, ಸೊ ಹಾಗಾಗಿ ಮಿಸ್ ಮಾಡೋಕ್ಕಾಗಲ್ಲ ನನಗೆ. ಇವಾಗ ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಎಲ್ಲರೂ ಊಟ ಮಾಡಿಕೊಂಡು ಇನ್ನೇನು ಹೊರಡ್ತೀವಿ. ನಮ್ಮಮ್ಮ ಇವರು, ಆಮೇಲೆ ನಮ್ಮ ಅಣ್ಣ, ನಮ್ಮ ಮನೆಯವರು, ಇವರು ನಮ್ಮ ಮಾಮ ಮತ್ತು ಇವರು ನಮ್ಮ ಅತ್ತೆ. ಹಾಗೆ ಒಳಗೆ ಬಂದರೆ ಒಂದು ಸೈನ್ಯ ಇದೆ. ಇವನು ಪ್ರಜ್ವಲ್ ಅಂತ ತರಲೆ. ಆಮೇಲೆ ಇವನು ನಮ್ಮ ವಿನ್ನಿ ಮತ್ತು ಹೇಮಂತ ನಮ್ಮ ಅತ್ತೆ ಮಕ್ಕಳು. ಇವನು ಅವನ ಫ್ರೆಂಡು, ಇವನು ಸಂಜು, ಇವನು ಕೂಡ ನನ್ನ ತಮ್ಮ. ಸೊ ಎಲ್ಲ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ತಾವ್ರೆ.
ಈಗ ಸಂಜು ಬರ್ತಾನೆ ರೀ, ಮುಖ ಮುಚ್ಕೊಳ್ತಾನೆ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬಂತು ಅವ್ನು.
ಭದ್ರಾವತಿಗೆ ಹೊರಟಿದ್ದೀವಿ ಇವಾಗ. ಅದಕ್ಕೆ ಎಲ್ರಿಗೂ ಬಾಯ್ ಮಾಡಿ ಹೋಗೋಣ ಅಂತ ಹೊರಟಿದ್ದೀವಿ. ಆಲ್ರೆಡಿ ಟೈಮು 10:30, 10:45 ಆಗಿಬಿಟ್ಟಿದೆ. ಸೊ ನಾವು ಹೋಗೋ ಅಷ್ಟೊತ್ತಿಗೆ 12 ಗಂಟೆ ಆಗುತ್ತೆ. ಮತ್ತು ನಾವು ನಾಳೆ ಇನ್ನೊಂದು ಕಡೆ ಪ್ಲ್ಯಾನ್ ಇದೆ, ಹಾಗಾಗಿ.